ಹೊಡಿ ಕೌಜ್ಗ, ಚಜ್ಜಿ ರೊಟ್ಟಿ ಪುಂಡಿ ಪಲ್ಲೆ, ಚಜ್ಜಿ ರೊಟ್ಟಿ ಪುಂಡಿ ಪಲ್ಲೆ, ಕಟ್ರಿ ಕಟ್ರಿ ಗಂಟು ಮೂಟೆ ಕಟ್ರು ಕಾಂಗರು ನನ್ನ ಮಕ್ಕಳೇ. ಏನ್ ಮ್ಯಾಚ್ ರೀ! ನಮ್ಮ ಮೈಯಾಗಿನು ಕೈಯಾಗಿನು ಎಲ್ಲಾ ಕೂದಲ ಶೆಟದ ಶೆಟದ ನಿಂತಿದ್ದು ರೀಪ. ಎಲ್ಲರಿಗೆ ಗೂಸ್ ಬಂಪ್ಸ್ ಬಂದ್ ಬಿಟ್ಟಿತ್ತು ಒಂದ ಕಡ್ತಿಗೆ. ಅಬ್ಬಬ್ಬಬ್ಬ, ಅವ್ರು ಗೆಲ್ತಾರ, ಇವ್ರು ಗೆಲ್ತಾರ, ಇವ್ರು ಗೆಲ್ತಾರ, ಅವ್ರು ಗೆಲ್ತಾರ. ಅಬ್ಬಬ್ಬಬ್ಬ, ಕಡಿ ಕಡಿ ನನಗ್ರ ನಾವನ್ ಒಯ್ದು ತೆಲಿ ತೆಲಿ ಚಿಂದ ಚಿತ್ರಾನ್ನ ಆಗಿ ಬಿಡ್ತು ಮಾರೆ. ಒಯ್ದು ಕಡಿಗಿ naveenulhaq ಒಂದ್ ಎರಡ್ ಬಾಲಿಗೆ ಎರಡ್ ವಿಕೆಟ್ ತಗೊಂಡ ಹೊಡಿ ಜೈ ಅಂತೇಳಿ ಮಾಡ್ಬಿಟ್ಟು ನೋಡಪ್ಪ. ಹೌದಾ ಹುಲಿಯ? ಈ ಅಫ್ಘಾನಿಸ್ತಾನದವ್ರಿಗೆ ಬಿಳಿ ಒಂದು ಲೈಕ್, ಹಂಗ ಒಂದು ಸಬ್ಸ್ಕ್ರೈಬ್ ಬಿದ್ದ ಬಿಡ್ಲಿ. ಆ ಶಬಾಸ್ಪ ಶಬಾಸ್ RASHID KHAN, ಏನ್ ಕ್ಯಾಪ್ಟನ್ಸಿ, ಏನ್ ಸುದ್ದಿ! ಹೌದಾ ಹುಲಿ? ಏ ಪ್ಯಾಟ್ ಕಮಿನ್ಸ ತಂದಾನಿ ತಾನು ತಾನೇ ತಂದಾನು ತಾನೀ ನಾನೀನು. ಏನ ಅರ್ಬಿ ಗಿರ್ಬಿ ಗೊಳೆ ಮಾಡ್ಕೊಂಡಿರೋ ಏನಿಲ್ಲ? ಏ ಕೊಹ್ಲಿ ಮಾಮು, ಇವ್ರಿಗೆ ಹೋಗಿ ಬಿಟ್ಟು ಬಾರೋ ಮಾರಾಯ. ಬಸ್ಸಿಗೆ ಕುಂಡ್ರಸಿ ಟಿಕೆಟ್ ತೆಗಿಸ್ಕೊಟ್ಟು ಬಂದ್ ಬಿಡು. ಥೋ ಥೋ ಥೋ, ಮುಖ ನೋಡು ಮುಖ, ಹೆಂಡ್ಯಾನ ಹುಳ ಆಗ್ಯಾವ ಪಾಪ ಇವ್ ಕುರ್ದು.
Oh no!
ಥೋ ಥೋ ಥೋ, ಏ ಕರಿ ಬ್ರಾವೋ, ಏನು ಕೋಚಿಂಗ್ ಕೊಡಕತ್ತೀಯೋ ಮಾರಾಯ ಇವ್ರಿಗೆ? ಬಾಲಿಂಗ್ ಹೋಗಿಲಕತ್ತಾರ ನೂರ ಇಪ್ಪತ್ತು ನೂರ ಮೂವತ್ತು ಸ್ಪೀಡ್ನಾಗ, ಸ್ಲೋವರ್ ಒನ್ ಮ್ಯಾಲ ಸ್ಲೋವರ್ ಒನ್. ನಾವು ಜಿಗಿ ಹಿಡಿದು ಹೊಡೆದ್ರು ಸಿಕ್ಸ್ ಹೋಗಲಾಗ್ಯಾವು, ಏನಿಲ್ಲ. ಅದ್ರಾಗ ಈ ಬಾಂಗ್ಲಾದೇಶಿ ಇವ್ರೇನ್ ಹೊಡಿತಾರ ಮಾರಾಯ ಇವ್ರ ಬಾಲಿಗೆ? ಆ ಏ ನಂದೇನಿಲ್ಲಪ್ಪ, ನಾ ಎಷ್ಟ್ ಹೇಳ್ಬೇಕು ಅಷ್ಟ ಹೇಳ್ತೀನಿ. ಏನಿದ್ರು ಹುಲಿರೋ ಮಾರಾಯ. RASHID KHAN ಏನ್ ಕ್ಯಾಪ್ಟನ್ಸಿ ಓ ಮಾರಾಯ, ಬೆಂಕಿ ಕ್ಯಾಪ್ಟನ್ಸಿ ನೋಡು. ಎರಡ್ ಮ್ಯಾಚ್ ಐತೆ, ನಾಲ್ಕು ನಾಲ್ಕು ವಿಕೆಟ್ ತಗೊಳಕತ್ತಾನ ಅವನು. ಏ.
有人。